ನಿಮ್ಮ ಮೊದಲ ಪ್ರಶ್ನೆ, ಪೆಟ್ರೋಲ್ ದರಕ್ಕಿಂತ ನೀರಿನ ದರ ಹೆಚ್ಚಿರುವ ದೇಶ ಯಾವುದು? Options: A Pakistan, B America, C Kuwait ಮತ್ತು ಡಿ ಭಾರತ. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೈತ್. ಕುವೈತ್ ದೇಶದಲ್ಲಿ ಪೆಟ್ರೋಲ್ ದರಕ್ಕಿಂತ ನೀರಿನ ದರವೇ ಹೆಚ್ಚಾಗಿರುತ್ತದೆ. ಪ್ರಶ್ನೆ 2, ಯಾವ ಹಣ್ಣು ತಿಂದರೆ ನಾಯಿ ಸಾಯಬಹುದು? ಆಪ್ಷನ್ಸ್: ಎ ದಾಳಿಂಬೆ, ಬಿ ದ್ರಾಕ್ಷಿ, ಸಿ ಸೇಬು ಮತ್ತು ಡಿ ಸೀಬೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ದ್ರಾಕ್ಷಿ. ನಾಯಿಯು ದ್ರಾಕ್ಷಿ ಹಣ್ಣನ್ನು ಹೆಚ್ಚು ತಿನ್ನುವುದರಿಂದ ಅದು ಸಾಯುವ ಸಂಭವ ಹೆಚ್ಚಾಗುತ್ತದೆ. ಪ್ರಶ್ನೆ 3, ಸಕ್ಕರೆ ಕಾಯಿಲೆ ಕಡಿಮೆ ಮಾಡುವ ಹಣ್ಣಿನ ರಸ ಯಾವುದು? ಆಪ್ಷನ್ಸ್: ಎ ದಾಳಿಂಬೆ ರಸ, ಬಿ ಮೋಸಂಬಿ, ಸಿ ಅನಾನಸ್ ಮತ್ತು ಡಿ ಸಪೋಟ. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ ರಸ. ಮಧುಮೇಹಿಗಳು ವಾರಕ್ಕೆ 2 ಬಾರಿಯಾದರೂ ದಾಳಿಂಬೆ ರಸ ಕುಡಿಯುವುದರಿಂದ ಅದು ಸಕ್ಕರೆ ಕಾಯಿಲೆ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ 4, ಭಾರತದ ರಾಷ್ಟ್ರೀಯ ಸಿಹಿ ಯಾವುದಾಗಿದೆ? Options: A jalebi, B Mysore Pak, C halwa ಮತ್ತು ಡಿ ಲಾಡು. ಸರಿಯಾದ ಉತ್ತರ ಆಪ್ಷನ್ ಎ ಜಿಲೇಬಿ. ಭಾರತದ ರಾಷ್ಟ್ರೀಯ ಸಿಹಿ ಜಿಲೇಬಿಯಾಗಿದೆ. ಪ್ರಶ್ನೆ 5, ಸುಂದರ ಯುವತಿಯರು ಇರುವ ದೇಶ ಯಾವುದು? Options: A Pakistan, B Turkey, C Japan ಮತ್ತು ಡಿ ಭಾರತ. ಸರಿಯಾದ ಉತ್ತರ ಆಪ್ಷನ್ ಬಿ ಟರ್ಕಿ. ಒಂದು ಸರ್ವೆಯ ಪ್ರಕಾರ ಸುಂದರ ಯುವತಿಯರು ಇರುವ ದೇಶ ಟರ್ಕಿಯಾಗಿದೆ. ಪ್ರಶ್ನೆ 6, ಯಾವ ಪಾತ್ರೆ ನೀರು ಕುಡಿದರೆ ಹೃದಯ ರೋಗ ಬರುವುದು ಕಡಿಮೆ? ಆಪ್ಷನ್ಸ್: ಎ ಹಿತ್ತಾಳೆ, ಬಿ ಸ್ಟೀಲ್, ಸಿ ತಾಮ್ರ ಮತ್ತು ಡಿ ಕಬ್ಬಿಣ. ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ. ತಾಮ್ರದಿಂದ ಇರುವ ಪಾತ್ರೆಯ ನೀರನ್ನು ಕುಡಿದರೆ ಹೃದಯ ರೋಗ ಬರುವುದು ಕಡಿಮೆಯಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 7, ಅಡುಗೆ ಮನೆಯಲ್ಲಿ ಈ ವಸ್ತು ಖಾಲಿಯಾದರೆ ತುಂಬ ಕಷ್ಟ ಹೆಚ್ಚಾಗುವುದು. ಆಪ್ಷನ್ಸ್: ಎ ಅಕ್ಕಿ, ಬಿ ಇಂಗು, ಸಿ ಎಣ್ಣೆ ಮತ್ತು ಡಿ ಉಪ್ಪು ಮತ್ತು ಅರಿಶಿನ.
ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು ಮತ್ತು ಅರಿಶಿಣ. ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಅರಿಶಿನ ಖಾಲಿಯಾದರೆ ಅದು ಕಷ್ಟದ ಸಮಯವನ್ನು ಸೂಚಿಸುತ್ತದೆ ಎಂದು ಜ್ಯೋತಿಷ್ಯದ ಪ್ರಕಾರ ಹೇಳಲಾಗುತ್ತದೆ. ಪ್ರಶ್ನೆ 8: ಮೂತ್ರ ಯಾವ ಬಣ್ಣದಲ್ಲಿ ಬಂದರೆ ಆರೋಗ್ಯವಾಗಿರುತ್ತಾನೆ ಮನುಷ್ಯ? ಆಪ್ಷನ್ಸ್: ಎ ತಿಳಿ ಹಳದಿ, ಬಿ ಬಿಳಿ, ಸಿ ಹೆಚ್ಚು ಹಳದಿ ಮತ್ತು ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಎ ತಿಳಿ ಹಳದಿ. ಮನುಷ್ಯನಲ್ಲಿ ಮೂತ್ರ ತಿಳಿ ಹಳದಿ ಬಣ್ಣದಲ್ಲಿ ಬರುವುದರಿಂದ ಅವನು ಆರೋಗ್ಯವಾಗಿದ್ದಾನೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ 9: ಯಾವ ಆಹಾರವು ಚರ್ಮದ ಸೌಂದರ್ಯವನ್ನು ಹೆಚ್ಚುವಂತೆ ಮಾಡುತ್ತದೆ? ಆಪ್ಷನ್ಸ್: ಎ ಮೋಸಂಬಿ, ಬಿ ಕ್ಯಾರೆಟ್, ಸಿ ದಾಳಿಂಬೆ ಮತ್ತು ಡಿ ನಿಂಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆಹಣ್ಣು. ನಿಂಬೆಹಣ್ಣು ಚರ್ಮದ ಸೌಂದರ್ಯವನ್ನು ಹೆಚ್ಚುವಂತೆ ಮಾಡುತ್ತದೆ. ಪ್ರಶ್ನೆ 10: ಯಾವ ದೇಶದ ಜನರು ಚಿನ್ನದ ಬಟ್ಟೆಗಳನ್ನು ಹೆಚ್ಚು ಧರಿಸುತ್ತಾರೆ? Options: A Myanmar, B South Africa, C Japan ಮತ್ತು ಡಿ ಭಾರತ. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದ ಜನರು ಚಿನ್ನದ ಬಟ್ಟೆಗಳನ್ನು ಹೆಚ್ಚು ಧರಿಸುತ್ತಾರೆ ಎಂದು ಹೆಸರುವಾಸಿಯಾಗಿದೆ.